ತಾವು ಈ ಸಲ ಬಿಜೆಪಿಯನ್ನ ಸೋಲಿಸಲೇಬೇಕಾಗುತ್ತೆ ಬಂಧುಗಳೇ. ಪದ್ಮರಾಜ ಈ ದಕ್ಷಿಣ ಕನ್ನಡಕ್ಕೆ ಪದ್ಮನೇ ರಾಜ, ಪದ್ಮರಾಜ. ಖಂಡಿತವಾಗಲೂ ಪದ್ಮರಾಜ ಇಲ್ಲಿ ಗೆದ್ದು ಬರ್ತಾರೆ. ನಾವು ಈ ದಕ್ಷಿಣ ಕನ್ನಡ ಏನು ಕೋಟೆ, ಭದ್ರಕೋಟೆ, ಎಲ್ಲ ಕೋಟೆಗಳಂತಾರಲ್ಲ, ರಾಜ ಇಲ್ಲದ ಕೋಟೆ ಆಗಿದೆ ಇವತ್ತು. ಈ ಕೋಟೆಗೆ ನಾವು ಪದ್ಮರಾಜನನ್ನ ರಾಜನಾಗಿ ಮಾಡಬೇಕು. ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಬ್ಯಾಂಕಿಂಗ್ ವ್ಯವಸ್ಥೆ ತಂದಿರುವಂಥವರು ಇದೇ ಬುದ್ಧಿವಂತರ ನಾಡಿನ ದಕ್ಷಿಣ ಕನ್ನಡದವರು. ದಕ್ಷಿಣ ಕನ್ನಡದಲ್ಲಿರುವಂತಹ ಬ್ಯಾಂಕ್ಗಳನ್ನು ಉತ್ತರ ಭಾರತದ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡಿ ಅಮಿತ್ ಶಾ ಬಂದ ದಾರಿಗೆ ಸುಗ್ಗ ಇಲ್ಲದಂತೆ ಕಳಿಸಿದ್ರು ಬಂಧುಗಳೇ. ಇದೇ ಬಿಜೆಪಿಯ ಅವಸಾನಕ್ಕೆ ಮೊತ್ತ ಮೊದಲ ಹೆಜ್ಜೆ ನಮ್ಮ ಕರ್ನಾಟಕದಲ್ಲಿ. ನೀವು ವಿಶ್ವಗುರು ಆದೇ ಆದಲ್ಲಿ ನಮ್ಮ ದೇಶದ ಎಲ್ಲ ನಾಯಕರುಗಳನ್ನ ಅಥವಾ ಎಲ್ಲ ಬುದ್ಧಿವಂತರನ್ನ ಈ ದೇಶಕ್ಕೆ ವಾಪಸ್ ಕರೆತರುವಂತಹ ಕೆಲಸವನ್ನು ಮಾಡಬೇಕು. ಆವಾಗಲೇ ನೀವು ವಿಶ್ವಗುರು ಅಂತ ಒಪ್ಕೊಳ್ತೀವಿ. ಅಂಧಭಕ್ತರನ್ನ ಉಪಯೋಗಿಸ್ಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಇವರಿಗೆ ವಿದ್ಯಾಭ್ಯಾಸ ಮಾಡೋರು ಬೇಡ, ಅಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಪಕ್ಷ ಬೇಡ, ಇವರಿಗೆ ಬುದ್ಧಿವಂತರು ಬೇಡ, ಅಂಧಭಕ್ತರು ಬೇಕು. ಇಂಡಿಯಾ ಒಕ್ಕೂಟದ ಪಕ್ಷದ ನಾಯಕರುಗಳು ಈ ಭ್ರಷ್ಟ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡಲು ಹೊರಟಿದ್ದಾರೆ. ಪ್ರಶ್ನೆ ಮಾಡುವವ್ರನ್ನ ಜೈಲಿಗಟ್ಟಿದ್ರೆ ತಾವು ಏನೋ ಗೆದ್ದು ಬರಬಹುದು ಅನ್ನುವಂತಹ ಒಂದು ಭ್ರಮೆಯಲ್ಲಿದ್ದಾರೆ. ನೀವು 10 ವರ್ಷ ಏನೋ ಅನುಭವಿಸಿದ್ದೀರಿ, ವಿನಾಶಕಾಲ ಬಂದಿದೆ, ನೀವು ಖಂಡಿತವಾಗಲೂ ಇದನ್ನು ಅನುಭವಿಸ್ತೀರಾ. ಈ ಸಲ ಇಂಡಿಯಾ ಒಕ್ಕೂಟ ಖಂಡಿತವಾಗಲೂ ಈ ದೇಶದಲ್ಲಿ ಒಂದು ಒಳ್ಳೆಯ ಪ್ರಧಾನಮಂತ್ರಿಯನ್ನು ಕೊಡುತ್ತೆ. ಇವತ್ತು ನಮ್ಮ ಸಂವಿಧಾನ ಯಾವ ಮಟ್ಟಕ್ಕೆ ಸಂವಿಧಾನವನ್ನು ಈ ಭ್ರಷ್ಟ ಬಿಜೆಪಿ ಪಕ್ಷ ಬದಲಾವಣೆ ಮಾಡಬೇಕು ಅಂತ ಹೊರಟಿದೆ, ಅದನ್ನು ರಕ್ಷಣೆ ಮಾಡೋಕ್ಕೆ ಇವತ್ತು ಈ ಒಕ್ಕೂಟ ರಚನೆಯಾಗಿದೆ ಬಂಧುಗಳೇ. ಇವತ್ತಿನ ದಿವಸ ಏನು ವಿಪರೀತ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಂತಹ ಒಂದು ಬುದ್ಧಿ ಈ ಕೆಟ್ಟ ಪಕ್ಷಕ್ಕೆ ಬಂದಿದೆ. ದೇಶವನ್ನು ಒಂದು ಒಳ್ಳೆಯ ಕೋಮು ಸೌಹಾರ್ದ ಇರುವಂಥ ರಾಷ್ಟ್ರವನ್ನು ಧರ್ಮಾಂಧದ ಕಡೆಗೆ, ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಹುಟ್ಟಿಸಿ ಸೌಹಾರ್ದತೆಯನ್ನು ಕೆಡಿಸುವಂತಹ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಬಂಧುಗಳೇ. ಅದರಲ್ಲಿಯೂ ದಕ್ಷಿಣ ಕನ್ನಡ ಬುದ್ಧಿವಂತರ ನಾಡು, ಇಲ್ಲಿರುವಂಥವರೆಲ್ಲ ಬುದ್ಧಿವಂತರು ಅನ್ನುವಂತಹ ಒಂದು ಹಣೆಪಟ್ಟಿಯನ್ನು ಕಟ್ಟಿಕೊಂಡಿದ್ದೇವೆ. ಆದರೆ ಇಲ್ಲಿ ನಡೀತಿರೋದು ಏನೋ, ಇಲ್ಲಿ ಧರ್ಮದ ಹೆಸರಿನಲ್ಲಿ ಇಲ್ಲಿ ಇರುವಂಥವ್ರನ್ನ ಅವರ ಭಾವನೆಗಳನ್ನು ಹಾಳು ಮಾಡಿ ಕೋಮದಳ್ಳೂರಿಗೆ ತಳ್ಳಿ ಇಲ್ಲಿ ಏನು ಸೌಹಾರ್ದತೆ ಇದೆ ಅದನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಇನ್ನೊಂದು ಸಲ ಅವಕಾಶ ಸಿಗಲ್ಲ. ಇವತ್ತು ಇಂಡಿಯಾ ಒಕ್ಕೂಟ ಇಲ್ಲಿ ಬಂದಿದೆ. ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಕಮಲದಲ್ಲಿ ಹುಟ್ಟಿರುವಂಥವನೇ ಪದ್ಮರಾಜ. ಈ ದಕ್ಷಿಣ ಕನ್ನಡಕ್ಕೆ ಪದ್ಮನೇ ರಾಜ, ಪದ್ಮರಾಜ. ಖಂಡಿತವಾಗಲೂ ಪದ್ಮರಾಜ ಇಲ್ಲಿ ಗೆದ್ದು ಬರ್ತಾರೆ ಅಂತ ಹೇಳುವಂಥ ಮಾತನ್ನ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ದಕ್ಷಿಣ ಕನ್ನಡದ ವಿಷಯಕ್ಕೆ ಬರಬೇಕಾದ್ರೆ ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಬ್ಯಾಂಕಿಂಗ್ ವ್ಯವಸ್ಥೆ ತಂದಿರುವಂಥವರು ಇದೇ ಬುದ್ಧಿವಂತರ ನಾಡಿನ ದಕ್ಷಿಣ ಕನ್ನಡದವರು. ಇವತ್ತು ಏನಾಗಿದೆ ಬಂಧುಗಳೇ, ದಕ್ಷಿಣ ಕನ್ನಡದಲ್ಲಿರುವಂತಹ ಬ್ಯಾಂಕ್ಗಳನ್ನು ಉತ್ತರ ಭಾರತದ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡಿ ಉತ್ತರ ಭಾರತದಲ್ಲಿ ಏನು ಎಲ್ಲ ಲಾಸ್ ಆಗಿರುವಂಥ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡಿ ಇಲ್ಲಿ ದಕ್ಷಿಣ ಭಾರತಕ್ಕೆ ಉತ್ತರ ಭಾರತದವರನ್ನ ಕೆಲಸಕ್ಕೆ ನೇಮಿಸಿದ್ದಾರೆ. ನಮ್ಮ ಬ್ಯಾಂಕಿನ ಹೆಸರುಗಳನ್ನು ನಾಮಾವಶೇಷ ಮಾಡಿದ್ದಾರೆ. ಇದಕ್ಕಾಗಿ ತಾವು ಈ ಸಲ BJPಯನ್ನು ಸೋಲಿಸಲೇಬೇಕಾಗುತ್ತೆ ಬಂಧುಗಳೇ. ಎರಡನೇದಾಗಿ ನಮ್ಮ ಕರ್ನಾಟಕ ರಾಜ್ಯದ KMF ಏನು ಕರ್ನಾಟಕ ಮಿಲ್ಕ್ ಫೆಡರೇಷನ್, ಇದನ್ನು ಗುಜರಾತಿ ಸಂಸ್ಥೆಯಾದ ಆನಂದ್ ಮಿಲ್ಕ್ ಯೂನಿಯನ್ ಅಮೂಲ್ ಸಂಸ್ಥೆ ಏನಿದೆ ಇದಕ್ಕೆ ವಿಲೀನ ಮಾಡೋಕ್ಕೆ ಹೊರಟಿದ್ದರು. ಇದೇ ಅಮಿತ್ ಶಾ ಮಂಡ್ಯ ಜಿಲ್ಲೆಗೆ ಬಂದು KMF ಸಂಸ್ಥೆಗೆ ಬಂದು ವಿಲೀನ ಮಾಡುವ ಪ್ರಕ್ರಿಯೆಗೆ ಏನು ಚಾಲನೆ ಕೊಟ್ಟಿದ್ದರು. ಆದರೆ ನಮ್ಮ ಕರ್ನಾಟಕದ ಜನ, ಅದರಲ್ಲಿಯೂ ಮಂಡ್ಯದ ಜನ ವಿರೋಧ ವ್ಯಕ್ತಪಡಿಸಿ ಅಮಿತ್ ಶಾ ಬಂದ ದಾರಿಗೆ ಸುಗ್ಗ ಇಲ್ಲದಂತೆ ಕಳಿಸಿದರು ಬಂಧುಗಳೇ. ಇದೇ BJPಯ ಅವಸಾನಕ್ಕೆ ಮೊತ್ತ ಮೊದಲ ಹೆಜ್ಜೆ ನಮ್ಮ ಕರ್ನಾಟಕದಲ್ಲಿ. ಇಂಥವರನ್ನು ನಾವು ಬೆಂಬಲಿಸಬೇಕಾ ಬಂಧುಗಳೇ? ದಕ್ಷಿಣ ಕನ್ನಡದಲ್ಲಿ ಎಂತೆಂತಹ ಸಂಸ್ಥೆಗಳಿದ್ದು, ಎಂತೆಂತಹ ಕೈಗಾರಿಕೆಗಳಿದ್ದು, ಏನಾಯಿತು ಇವತ್ತು? ನಮ್ಮ ಯುವಕರಿಗೆ ಇಲ್ಲಿ ಕೆಲಸ ಇಲ್ಲ. ನಮ್ಮ ಯುವಕರು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಬೇರೆ ರಾಜ್ಯಕ್ಕೆ, ಬೇರೆ ರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ. ಇದೇನಾ ನಿಮ್ಮ ವಿಶ್ವಗುರು? ನೀವು ವಿಶ್ವಗುರು ಅದೇ ಆದಲ್ಲಿ ನಮ್ಮ ದೇಶದ ಎಲ್ಲ ನಾಯಕರುಗಳನ್ನ ಅಥವಾ ಎಲ್ಲ ಬುದ್ಧಿವಂತರನ್ನ ಈ ದೇಶಕ್ಕೆ ವಾಪಸ್ ಕರೆತರುವಂಥ ಕೆಲಸವನ್ನು ಮಾಡಬೇಕು. ಆವಾಗಲೇ ನೀವು ವಿಶ್ವಗುರು ಅಂತ ಒಪ್ಕೊಳ್ತೀವಿ ಬಂಧುಗಳೇ. ಯಾವ ವಿಶ್ವಗುರು ಇರಲಿಲ್ಲ ನಮ್ಮ ದೇಶದಿಂದ. ಒಳ್ಳೊಳ್ಳೆಯ ಏನು ಬ್ರೈನೀಸ್ ಅಂದರೆ ಬುದ್ಧಿವಂತರನ್ನ ಬೇರೆ ದೇಶಕ್ಕೆ ಕಳಿಸುವಂಥ ಕೆಲಸ ಮಾಡ್ತಾರೆ. ಇಲ್ಲಿ ತಮ್ಮ ಪಕ್ಷಕ್ಕೆ ಕೆಲಸ ಮಾಡಲಿಕ್ಕೆ ಏನು ವಿದ್ಯಾಭ್ಯಾಸ ಇಲ್ಲದೆ ಇರುವಂತಹ ಕೆಲವರು ಅಂಧಭಕ್ತರನ್ನು ಉಪಯೋಗಿಸ್ಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಇವರಿಗೆ ವಿದ್ಯಾಭ್ಯಾಸ ಮಾಡೋರು ಬೇಡ, ಅಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಪಕ್ಷ ಬೇಡ, ಇವರಿಗೆ ಬುದ್ಧಿವಂತರು ಬೇಡ, ಅಂಧಭಕ್ತರು ಬೇಕು. ಅಂಧಭಕ್ತರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಧಭಕ್ತರೇ, ನಿಮ್ಮ ಅಂಧಭಕ್ತವನ್ನು ದೂರ ಇಟ್ಟು ಇವತ್ತು ದೇಶಭಕ್ತವನ್ನು ನೀವು ಸಾರಬೇಕಾಗುತ್ತೆ. ಅದಕ್ಕಾಗಿ ನೀವು ಇಂಡಿಯಾ ಒಕ್ಕೂಟವನ್ನು ಬೆಂಬಲಿಸಬೇಕಾಗುತ್ತೆ. ಯಾವುದೇ ಒಂದು ಈ ಅಂಧಭಕ್ತನಿಗೆ ಕೆಲಸ ಕೊಡುವಂಥ ಕೆಲಸವನ್ನು ಈ BJP ಮಾಡಿಲ್ಲ. ಇಲ್ಲಿ ಏನಿದ್ರು ಧರ್ಮದ ಹೆಸರಿನಲ್ಲಿ ಗಲಾಟೆಗಳನ್ನು ಮಾಡಿಕೊಂಡು ತಮ್ಮ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇದಕ್ಕಾಗಿ ಕೇವಲ 10 ವರ್ಷ 12 ವರ್ಷಗಳ ಹಿಂದೆ ಈ ದೇಶದಲ್ಲಿ ಒಂದು ರಾಜಕೀಯ ಕ್ರಾಂತಿಯನ್ನು ಮಾಡಲಿಕ್ಕೆ ಬೇಕಾಗಿ ಹುಟ್ಟಿರುವಂಥ ಪಕ್ಷನೇ ಇದೇ ಆಮ್ ಆದ್ಮಿ ಪಕ್ಷ. ಬಂಧುಗಳೇ, ಇವತ್ತು ಏನಾಯಿತು? ಈ ಪಕ್ಷದ ನಾಯಕರುಗಳನ್ನ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಜೈಲಿಗೆ ಹಾಕ್ತಾ ಇದ್ದಾರೆ. ಯಾಕೆಂತಂದರೆ ಈ ಪಕ್ಷದ ನಾಯಕರುಗಳು, ಇಂಡಿಯಾ ಒಕ್ಕೂಟದ ಪಕ್ಷದ ನಾಯಕರುಗಳು ಈ ಭ್ರಷ್ಟ BJP ಸರ್ಕಾರವನ್ನು ಪ್ರಶ್ನೆ ಮಾಡಲು ಹೊರಟಿದ್ದಾರೆ. ಪ್ರಶ್ನೆ ಮಾಡುವವ್ರನ್ನ ಜೈಲಿಗಟ್ಟಿದ್ರೆ ತಾವು ಏನೋ ಗೆದ್ದು ಬರಬಹುದು ಅನ್ನುವಂತಹ ಒಂದು ಭ್ರಮೆಯಲ್ಲಿದ್ದಾರೆ. ಇದು ಖಂಡಿತ ಸಾಧ್ಯ ಇಲ್ಲ. ಈಗ ಜನತೆಗೆ ಗೊತ್ತಾಗಿದೆ, ಇದು ಪ್ರಪಂಚದ ಜನತೆಗೆ ಗೊತ್ತಾಗಿದೆ. ಇದು ಮಾಡ್ತಾ ಇರೋದು ಬರೀ ನಾಟಕ, BJP ಮಾಡ್ತಾ ಇರೋದು ಬರೀ ನಾಟಕ. ಇವರು ಮಾಡಿರುವಂತಹ ಏನು ಡೆವಲಪ್ಮೆಂಟ್ ಅಥವಾ ಅಭಿವೃದ್ಧಿ ಅಂತಾರೆ. ಏನು ಸ್ವಾಮಿ, ಸ್ವಾತಂತ್ರ್ಯ ನಂತರ ಇಲ್ಲಿ ಏನು ಅಭಿವೃದ್ಧಿ ಆಗಲಿಲ್ವಾ? ಇವರು ಬಂದು ಬರೀ ಬಣ್ಣ ಬಳಿಯುವಂತಹ ಕೆಲಸ, ರೋಡನ್ನು ಅಗಲ ಮಾಡೋದು, ತಿನ್ನುವುದು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದು, ತಿನ್ನೋದು, ಏನು ಸ್ಮಾರ್ಟ್ ಸಿಟಿ ಕಟ್ಟೋದು, ಸಿಟಿಗಳ ವ್ಯವಸ್ಥೆಯನ್ನು ಹಾಳು ಮಾಡೋದು. ಹೆಚ್ಚು ದೂರ ಹೋಗಬೇಕಾಗಿಲ್ಲ, ನಮ್ಮ ಪಂಪ್ ವೆಲ್ ಸರ್ಕಲ್ನೇ ತಗೊಳ್ಳಿ, ಈ ವ್ಯವಸ್ಥೆಯನ್ನು ಹಾಳು ಮಾಡಿಲ್ವಾ? ಇಂತಹ ಭ್ರಷ್ಟ MPಗಳು ನಂಬಿ ಬೇಕಿತ್ತ? 28 MPಗಳು, ಅದರಲ್ಲಿ 25 MPಗಳು BJP ಅವರಿದ್ದರು. ನಾಲಿಗೆನೇ ಇರಲಿಲ್ಲ. ಏನು ಹಾವಾಡಿಗನೋ ಹಾವಿನ ನಾಲಿಗೆಯನ್ನು ಕಟ್ ಮಾಡಿ ಅಥವಾ ಬಂಧಿಸಿಟ್ಟಿರ್ತಾನೆ, ಅದೇ ಥರ ಇವರಿದ್ದರು. ಒಬ್ಬನ ಹೆಸರಿನಲ್ಲಿ ತಾವು ಮತ ಕೇಳುವಂಥ ಪರಿಸ್ಥಿತಿ, ಹೀನಾಯ ಪರಿಸ್ಥಿತಿ ಬಂದಿದೆ ಅಂದರೆ ನಿಮಗೆ ಸ್ವಾಭಿಮಾನ ಇಲ್ವಾ? ನೀವು ನಾಯಕರುಗಳಲ್ವಾ? ವಿದ್ಯಾಭ್ಯಾಸ ಇಲ್ಲದೆ ಬಂದಿರುವಂಥವರೆಲ್ಲ MPಗಳಾಗಿದ್ದಾರೆ. ನಮ್ಮ ದುರದೃಷ್ಟ, ವಿದ್ಯಾವಂತರ ನಾಡು. ಏನು ಮಾಡ್ತೀರಾ? ಇವರಿಗೆ ತಲೆ ಓಡಲ್ಲ, ಬರೇ ಮೋಜು ಮಸ್ತಿ ಕೂಟಗಳನ್ನ ಮಾಡ್ತಾ ಜನರನ್ನ ಹುಚ್ಚೆಬ್ಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಏನು ನಮ್ಮ ದೇಶ ಉದ್ಧಾರ ಆಗಲ್ಲ, ನಮ್ಮ ದೇಶ ಅಭಿವೃದ್ಧಿ ಆಗಲ್ಲ. ದೇಶ ಅಭಿವೃದ್ಧಿ ಆಗಬೇಕಾ? ಅಂಬೇಡ್ಕರ್ ಹೇಳ್ತಾರೆ, ವಿದ್ಯಾಭ್ಯಾಸ ಕೊಡಿ, ಯುವಕರಿಗೆ ಕೆಲಸ ಕೊಡಿ, ದೇಶ ಅಭಿವೃದ್ಧಿ ಆಗುತ್ತೆ ಅಂತ. ಇಂಥ ಕೆಲಸವನ್ನು ಮಾಡಿದಾರಾ? ಸಂಸ್ಥೆಗಳನ್ನು, ಸರ್ಕಾರಿ ಸಂಸ್ಥೆಗಳನ್ನ ಮಾರ್ಕೊಂಡಿದ್ದಾರೆ. ಏನು ಇವರಿಗೆ ಸಿಗುವಂಥ ಉದ್ಯೋಗವನ್ನು ಕಿತ್ತು ಹಾಕಿದ್ದಾರೆ. ಸರ್ಕಾರಿ ಸಂಸ್ಥೆಗಳು ಸರ್ಕಾರಕ್ಕೆ ಆದಾಯ ಬರುವಂಥ ಸಂಸ್ಥೆಗಳಿದ್ದು ಇದನ್ನೆಲ್ಲ ಮಾರ್ಕೊಂಡ್ರು. ಈಗ ಸರ್ಕಾರಕ್ಕೆ ಎಲ್ಲಿ ಆದಾಯ ಬರುತ್ತೆ? ಖಾಸಗಿ ವ್ಯಕ್ತಿಗಳಿಗೆ, ಅದರಲ್ಲೂ ಗುಜರಾತಿಗಳಿಗೆ ಕೊಡ್ತಾ ಇದ್ದಾರೆ ಬಂಧುಗಳೇ. ಇಂತಹ ಒಂದು ತಂಡ ಕಟ್ಟಿಕೊಂಡು ದೇಶವನ್ನು ಹಾಳು ಮಾಡುವಂಥ ಕೆಲಸ ಇದೇ ಮೋದಿಜಿ, ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಮಾಡ್ತಾರೆ. ಇದು ಖಂಡಿತ ಸಾಧ್ಯ ಇಲ್ಲ, ಮುಂದಿನ ದಿನದಲ್ಲಿ ಖಂಡಿತ ಸಾಧ್ಯ ಇಲ್ಲ. ನೀವು 10 ವರ್ಷ ಏನೋ ಅನುಭವಿಸಿದ್ದೀರಿ, ವಿನಾಶಕಾಲ ಬಂದಿದೆ, ನೀವು ಖಂಡಿತವಾಗಲೂ ಇದನ್ನು ಅನುಭವಿಸ್ತೀರಾ. ಈ ಸಲ ಇಂಡಿಯಾ ಒಕ್ಕೂಟ ಖಂಡಿತವಾಗಲೂ ಈ ದೇಶದಲ್ಲಿ ಒಂದು ಒಳ್ಳೆಯ ಪ್ರಧಾನಮಂತ್ರಿಯನ್ನು ಕೊಡುತ್ತೆ. ನಾವು ಏನು ಈ ಕರ್ನಾಟಕನ ದೇಶದ ಎರಡನೆಯ ಅತ್ಯಂತ ಅಥವಾ ಜಾಸ್ತಿ ತೆರಿಗೆ ಕೊಡುವಂಥ ರಾಜ್ಯವನ್ನಾಗಿ ಬೆಳೆಸಿದ್ದೇವೆ. ಇದೇನು BJP ಅವರು ಬೆಳೆಸಿದ್ದ? ಯಾವಾಗ ಬಂದಿದ್ರು? ಸ್ವಾತಂತ್ರ್ಯ ನಂತರ ಬಂದವರು ಯಾರು? ಈ ಇಸ್ರೋ ಸಂಸ್ಥೆ ಕೊಟ್ಟವರು ಯಾರು? ಕುದುರೆಮುಖ ಐರನ್ ಓರ್ ಕೊಟ್ಟವರು ಯಾರು? ಈ ದೇಶಕ್ಕೆ ಅತ್ಯುತ್ತಮ ಅಥವಾ ಪ್ರಪಂಚದಲ್ಲಿ ಉದ್ದವಾದ ರೈಲು ಮಾರ್ಗವನ್ನು ಕೊಟ್ಟವರು ಯಾರು? ನೀವ ಸ್ವಾಮಿ. ನೀವು ಬಂದಿದ್ದನ್ನು ನೀವು ಬಂದ ಮೇಲೆ ಏನು ಮೀಡಿಯಾಗಳಲ್ಲಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಪ್ರಚಾರ ಮಾಡಿ ನಾವೇ ಮಾಡಿದ್ದು ಅಂತ ಹೇಳಿದಿರಲ್ಲ, ಇದು ದೇಶದ ಅಭಿವೃದ್ಧಿನ? ನೀವು ಮಾಡಿರುವಂಥದ್ದು ಏನೂ ಇಲ್ಲ. ಸರ್ಕಾರಿ ಸಂಸ್ಥೆಗಳನ್ನು ಮಾರಿದ್ದು, ಅಲ್ಲಿಂದ ಆ ಸಂಸ್ಥೆಗಳನ್ನು ಯಾರಿಗೆ ಕೊಟ್ಟಿದ್ರಿ ಅವರಿಂದ ಕಿಕ್ ಬ್ಯಾಕ್ ತಗೊಂಡಿದ್ದು, ಇದೆಲ್ಲ ನಾನು ಹೇಳುವಂಥದ್ದಲ್ಲ, ಮಾಧ್ಯಮಗಳಲ್ಲಿ ಬಂದಿದೆ, ಎಲ್ಲ ಚಾನಲ್ಗಳಲ್ಲಿ ಬಂದಿದೆ. ಇದೇನಾ ನಿಮ್ಮ ದೇಶಭಕ್ತಿ? ಎಷ್ಟು ಸಂಸ್ಥೆಗಳನ್ನ ಹುಟ್ಟಾಕಿದ್ರಿ ನೀವು? ಏನಾದರೂ ಕೊಟ್ಟಿದ್ದೀರಾ ಕರ್ನಾಟಕಕ್ಕೆ? ಕರ್ನಾಟಕದಲ್ಲಿ ಎಂತೆಂತಹ ಉದ್ಯಮಿಗಳಿದ್ದಾರೆ, ಎಂತೆಂತಹ ಕೈಗಾರಿಕೆಗಳಿದ್ದಾವೆ, ಏನಾದರೂ ನೀವು ತಂದಿದ್ದೀರಾ ಸ್ವಾಮಿ? ಈ ಕರ್ನಾಟಕದಲ್ಲಿ BJP ಸರ್ಕಾರ ಯಾವತ್ತಿಗೂ ಬಹುಮತದಿಂದ ಸರ್ಕಾರ ಮಾಡಿಲ್ಲ, ಅಡ್ಜಸ್ಟ್ಮೆಂಟ್ ಸರ್ಕಾರ ಮಾಡಿದ್ದು. ಒಂದೇ ಸಲ 110 ಸೀಟ್ ಮಾತ್ರ ಗೆದ್ದಿದ್ದು, ಅದು ಬಹುಮತನ? ಇನ್ನು 4 ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಮಾಡಿರೋ ಸರ್ಕಾರ. ಅದಾದ ಮೇಲೆ ಸರ್ಕಾರವನ್ನು ಬೀಳಿಸಿ ಮಾಡಿರುವಂಥ ಸರ್ಕಾರ. ನಿಮಗೆ ಸಾಧ್ಯ ಇಲ್ಲ ಸ್ವಾಮಿ. 10 ವರ್ಷದಲ್ಲಿ ನಿಮ್ಮ ಬಂಡವಾಳ ಗೊತ್ತಾಯಿತು. ಇನ್ನು ಯಾವತ್ತಿಗೂ ಈ ಕರ್ನಾಟಕದಲ್ಲಿ BJP ಸರ್ಕಾರ ಬರಲ್ಲ. ಇದರ ನೀವು ಸ್ವರ್ಣಾಕ್ಷರದಲ್ಲಿ ಬರೆದಿಟ್ಕೊಳ್ಳಿ. ಏನು ಚುನಾವಣಾ ಬಾಂಡ್ ಅಂದ್ಬಿಟ್ಟು 6,600 ಕೋಟಿ ತಿಂದಿದ್ದೀರಿ. ಏನು ನಮ್ಮ ಕರ್ನಾಟಕದ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಲಾಸಲ್ಲಿರುವಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಮರ್ಜ್ ಮಾಡಿ ಆ ಸಂಸ್ಥೆಯಿಂದ ಎಲೆಕ್ಟ್ರಾಲ್ ಬಾಂಡ್ಗಳನ್ನ ಖರೀದಿ ಮಾಡಿ ಈ ಪ್ರಪಂಚದಲ್ಲಿ ನಡೆದಿರುವಂಥ ದೊಡ್ಡ ಭ್ರಷ್ಟಾಚಾರ ಅಂತ ಇವತ್ತು ಎಲ್ಲ ನಾಯಕರುಗಳು ಹೇಳ್ತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಮುಂದಿನ ದಿವಸದಲ್ಲಿ ನಾವು ಈ ದಕ್ಷಿಣ ಕನ್ನಡ ಏನು ಕೋಟೆ, ಭದ್ರಕೋಟೆ, ಎಲ್ಲ ಕೋಟೆಗಳಂತಾರಲ್ಲ, ರಾಜ ಇಲ್ಲದ ಕೋಟೆ ಆಗಿದೆ ಇವತ್ತು. ಈ ಕೋಟೆಗೆ ನಾವು ಪದ್ಮರಾಜನನ್ನು ರಾಜನಾಗಿ ಮಾಡಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.